ಆ ನಗರದಲ್ಲಿ ಯಾರೇ ಸಮಾವೇಶ ಮಾಡಿದರೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮೋದಿಯಿಂದ ಹಿಡಿದು ಹಾಲಿ ಮಾಜಿ ಸಿಎಂಗಳೆಲ್ಲ ಇಲ್ಲಿ ಸಮಾವೇಶ ಮಾಡಿ ಯಶಸ್ಸು ಕಂಡಿದ್ದಾರೆ. ಅದೇ ರೀತಿ ಈಗ ವಿಜಯೇಂದ್ರ ಅವರ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ ನಡೆಸಲಾಗುತ್ತಿದ್ದು, ಈ ಮೂಲಕ ವಿರೋಧಿಗಳಿಗೆ ಟಕ್ಕರ್ ನೀಡಲು ಮತ್ತೊಂದು ಟೀಮ್ ಮುಂದಾಗಿದೆ. ಹಾಗಾದ್ರೆ ವಿಜಯೇಂದ್ರ ಶಕ್ತಿ ಪ್ರದರ್ಶನದ ಸಿದ್ಧತೆ ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಬಿವೈ ವಿಜಯೇಂದ್ರ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ರೇಣು ಅಂಟಿ. ಅರವತ್ತು ಹೆಚ್ಚು ಮಾಜಿ ಹಾಲಿ ಶಾಸಕರಿಂದ ಪೂರ್ವಭಾವಿ ಸಭೆ. ಯತ್ನಾಳ್ ಟೀಮ್ಗೆ ಟಕ್ಕರ್ ನೀಡಲು ಬೆಣ್ಣೆ ನಗರಿಯಲ್ಲಿ ಬೃಹತ್ ಸಮಾವೇಶಕ್ಕೆ ಸಿದ್ಧತೆ. ರಾಜ್ಯ bjpಯಲ್ಲಿ ಭಿನ್ನಮತ ಶಮನಗೊಂಡಂತೆ ಮೇಲ್ನೋಟಕ್ಕೆ ಕಾಣುತ್ತಿದ್ದರೂ ಕೂಡ ಆಂತರಿಕ ಕಲಹ ಮಾತ್ರ ಕಡಿಮೆಯಾಗಿಲ್ಲ. ಅದರಲ್ಲೂ ವಿಜಯೇಂದ್ರ bjp ರಾಜ್ಯಾಧ್ಯಕ್ಷರಾದಾಗಿನಿಂದ ಯತ್ನಾಳ್ ಅವರ ವಿರುದ್ಧ ವಾಗ್ದಾಳಿ ನಡೆಸುತ್ತಲೇ ಬರುತ್ತಿದ್ದಾರೆ. ಹೈಕಮಾಂಡ್ ಎಚ್ಚರಿಕೆ ನೀಡಿದರೂ ಇದಕ್ಕೆ ತಲೆ ಕೆಡಿಸಿಕೊಳ್ಳದೆ ಎರಡು ಬಣಗಳು ಸಭೆಗಳನ್ನ ಮಾಡಲು ಮುಂದಾಗಿದ್ದು, ಅದರಲ್ಲಿ ವಿಜಯೇಂದ್ರ ಅವರ ಆಪ್ತರು ವಿಜಯೇಂದ್ರ ಅವರನ್ನ ಮುಂದಿನ ಸಿಎಂ ಮಾಡಲು davanagere ಯಲ್ಲಿ ಸಮಾವೇಶ ಮಾಡಲು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ವಿಜಯೇಂದ್ರ ಅವರ ಶಕ್ತಿಯನ್ನ ಕೇಂದ್ರದ ಮುಂದಿಡುವುದರ ಜೊತೆಗೆ ವಿರೋಧಿ ಟೀಮ್ಗೆ ಟಕ್ಕರ್ ಕೊಡಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ davanagere ನಗರದ ಖಾಸಗಿ ರೆಸಾರ್ಟ್ನಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಗೂ ಎಸ್ ಎ ರವೀಂದ್ರನಾಥ್ ನೇತೃತ್ವದಲ್ಲಿ ಅರವತ್ತಕ್ಕೂ ಹೆಚ್ಚು ಹಾಲಿ ಹಾಗೂ ಮಾಜಿ ಶಾಸಕರು ಸಭೆ ಸೇರಲಿದ್ದು, ಶಕ್ತಿ ಪ್ರದರ್ಶನ ಸಮಾವೇಶದ ಬಗ್ಗೆ ಚರ್ಚೆ ನಡೆಸುವುದರ ಜೊತೆಗೆ ವಿರೋಧಿ ಟೀಮ್ಗೆ ಟಕ್ಕರ್ ಕೊಡಲು ತೀರ್ಮಾನಿಸಿದ್ದಾರೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಟೀಮ್ ವಾಗ್ದಾಳಿ ನಡೆಸುತ್ತಿದ್ದರೆ, ಇತ್ತ ವಿಜಯೇಂದ್ರ ಆಪ್ತ ಬಣ ಸಮಾವೇಶ ಮಾಡುವ ಮೂಲಕ ವಿಜಯೇಂದ್ರ ಅವರೊಂದಿಗೆ ನಾವಿದ್ದೇವೆ ಎಂಬ ಸಂದೇಶ ಸಾರಲು ಹೊರಟಿದ್ದಾರೆ. ಇನ್ನು davanagere ಯಲ್ಲಿ ಸಮಾವೇಶ ಮಾಡಿದರೆ ರಾಜಕೀಯವಾಗಿ ಬೆಳೆಯುತ್ತಿರುವ ನಾಯಕನಿಗೆ ಯಶಸ್ಸು ಸಿಗುತ್ತದೆ ಎನ್ನುವುದು ಒಂದು ಕಾರಣವಾದರೆ, ಯತ್ನಾಳ್ ಟೀಮ್ನ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ಗೆ ಸೆಡ್ಡು ಹೊಡೆಯಲು ಸಾಧ್ಯವಾಗುತ್ತದೆ. ಆದ್ದರಿಂದ davanagere ಯನ್ನೇ ಸಮಾವೇಶ ಸ್ಥಳವಾಗಿ ಆಯ್ಕೆ ಮಾಡಿಕೊಂಡಿದ್ದು, ಸಭೆ ನಡೆಸುವ ಮೂಲಕ ಸಮಾವೇಶದ ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಯಲಿದೆ.
ಕೃಷ್ಣಾರ ದಿವಂಗತ ಎಸ್ ಎಂ ಕೃಷ್ಣರವರು ಬೆಳಗ್ಗೆ ಸುಮಾರು ಎರಡು ಮೂವತ್ತಕ್ಕೆ ವಿಧಿವಶಾದ ಮಾಹಿತಿ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ನಮಗೆ ಸಿಕ್ಕ ಮಾಹಿತಿ. ಹಾಗಾಗಿ ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಮಾಜಿ ಸಚಿವರಾದ ಬಿ ಸಿ ಪಾಟೀಲ್ರವರು ಬೆಳಗ್ಗೆ ಏಳು ಗಂಟೆಗೆ ಕರೆ ಮಾಡಿದರು. ಮುಂದೂಡಿದ್ರೆ ಒಳ್ಳೆಯದು, ಸೂಕ್ತ ಅಂತ ಹೇಳಿದ್ರು. ಮತ್ತು ಅನೇಕ ನಮ್ಮ ಮಾಜಿ ಶಾ ಸಚಿವರುಗಳು, ಮಾಜಿ ಶಾಸಕರು, ಮುಖಂಡರುಗಳು ಸೇರಿ ನಮ್ಮ ಗ್ರೂಪ್ ಮಾಡ್ಕೊಂಡಿದ್ವಿ. ಅರವತ್ತೈದು ಜನರು ವಾಟ್ಸಪ್ ಗ್ರೂಪ್ನಲ್ಲಿ ಮಾಡಿದ್ವಿ. ಅಲ್ಲಿ ಎಲ್ಲರೂ ಗ್ರೂಪ್ನಲ್ಲಿ ಮಾಹಿತಿ ಹಾಕಿದರು. ಮುಂದಿನ ಶನಿವಾರ ಬರಬೇಕು, ಭಾನುವಾರ ಬೆಳಗ್ಗೆ ಅಂತ ಎಲ್ಲರೂ ಹೇಳಿದ್ದಾರೆ. ನಾವೆಲ್ಲ davanagere ಜಿಲ್ಲೆಯವ್ರು ಚರ್ಚೆ ಮಾಡ್ತೀವಿ, davanagere ಜಿಲ್ಲೆ ಚರ್ಚೆ ಮಾಡ್ತೀವಿ. ನಾವೇನು ಯಾರ ವಿರುದ್ಧ ಅಲ್ಲ, ಅದು ಜಿಲ್ಲಾಧ್ಯಕ್ಷರ ಮತ್ತು ರವೀಂದ್ರನಾಥರ ನೇತೃತ್ವದ ಬಹಿರಂಗ ಘೋಷಣೆ ಮಾಡಿದ್ವಿ. ಸಮಯ ಇದೆ, ದಿನಾಂಕ ನಿಗದಿ ಮಾಡಿ ಚರ್ಚೆ ಮಾಡಿ ನಾವು ಮಾಧ್ಯಮ ಸ್ನೇಹಿತರಿಗೆ ತಿಳಿಸ್ತೀವಿ.
ಒಟ್ಟಿನಲ್ಲಿ ಅದೃಷ್ಟದ ನೆಲದಲ್ಲಿ ಬಿವೈ ವಿಜಯೇಂದ್ರ ಅವರ ಅದೃಷ್ಟ ಪರೀಕ್ಷೆಯ ಜೊತೆ ಯತ್ನಾಳ್ ಟೀಮ್ಗೆ ಸೆಡ್ಡು ಹೊಡೆಯುವುದಕ್ಕೆ ಸಮಾವೇಶವನ್ನ ಆಯೋಜನೆ ಮಾಡಲು ಸಿದ್ಧತೆಗಳು ನಡೆಯುತ್ತಿದ್ದು, ಇನ್ನು ದಿನಾಂಕ ಹಾಗೂ ಸ್ಥಳವನ್ನ ಮಾತ್ರ ನಿಗದಿಯಾಗಬೇಕಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಇದಕ್ಕೆಲ್ಲ ತೆರೆ ಬೀಳಲಿದೆ.